ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ತಮ್ಮ ಹೆಸರು?
ಮಾದೇವು.
ಮಾದೇವ್ರ, ಎಲ್ಲಿಂದ ಬರ್ತಾ ಇರೋದು?
ಅವು ಕೂಡ್ಲುಗುಪ್ಪೆಯಿಂದ.
ಎಲ್ಲಿ ಬರುತ್ತೆ ಸರ್ ಕೂಡ್ಲುಕುಪ್ಪೆ?
ಇಲ್ಲಿ ಕೆಪೇಟೆ ತಾಲೂಕು ಇಟ್ಲಾಪುರದ ಹತ್ರ.
ಹೌದಾ ಸರ್, ಈಗ ಈ ಒಂದು ಹೇಮಗಿರಿ ಜಾತ್ರೆ ಏನ್ ಅನಿಸ್ತಾ ಇದೆ ನಿಮ್ಗೆ?
ಹೌದು, ನಮ್ಗೆ ಚೆನ್ನಾಗಿದೆ ಸರ್.
ಚೆನ್ನಾಗಿದೆ, ಎಲ್ಲ ವ್ಯವಸ್ಥೆ ಎಲ್ಲ ಚೆನ್ನಾಗಿ ಮಾಡಿದಾರಾ?
ಏನ್ ವ್ಯವಸ್ಥೆ ಮಾಡಿ ಸ್ವಾಮಿ, ಕುಡಿಯಕ್ ನೀರಿಲ್ಲ. ಏನ್ ವ್ಯವಸ್ಥೆ ಮಾಡಿದಾರೆ ಇವ್ರು ಇಲ್ಲಿ?
ಹಾ,
ಕುಡಿಯಕ್ ನೀರಿಲ್ಲ, ಏನ್ ಕರೆಂಟ್ ಇಲ್ಲ, ಏನ್ ಸೌಕರ್ಯ ಏನ್ ಮಾಡಿದ ಸರ್ ಇಲ್ಲಿ ಇವರು?
ಸದ್ಯಕ್ಕೆ ನೀವೇ ಮಾಡ್ಕೋತಿದ್ರಲ್ಲ, ರೈತರೇ ಮಾಡ್ಕೋತಾ ಇದ್ರ?
ಸದ್ಯಕ್ಕೆ ಯಾವ ಮಾಡ್ಕೊತಾ ಇರೋದು? ರೈತರು ಮಾಡ್ಕೋತ ಕರೆಂಟ್ ಇಲ್ಲ, ಕುಡಿಯಕ್ ನೀರಿಲ್ಲ ಸರಿಯಾಗಿ ಇಲ್ಲಿ.
ಎಷ್ಟು?
ಈ ಜಾತ್ರೆ MLAಗಳು ಲೀಡರ್ಗಳು ಅವ್ರೆ.
ಓಕೆ, ಓಕೆ.
ಏನ್ ಮಾಡಿದ್ರೆ ರೈತ ಒಂದ್ ಆಟೋ ಗಾಡಿ ಬರೋ ಸುಂಕ ಹಾಕ್ತಾರೆ 150 ರೂಪಾಯಿ, ಖಾಲಿ ಗಾಡಿ ಬಂದ್ರೆ ಏನ್ ಸೌಕರ್ಯ ಮಾಡ್ತಾರೆ ಸಾವಿರ ಇಲ್ಲಿ?
ಹಾ ಹಾ, ನೀವು ಸುಂಕ ಕೊಡ್ಬಾರ್ದಲ್ವಾ ಅವಾಗ?
ಬಿಡದೆ ಸರ್, ಬಂಡವಾಳ ಹತ್ರದ ಗಾಡಿ ಮಾಡ್ತಾರೆ, ಕೊಟ್ಟಿಲ್ಲ ಅಂದ್ರೆ ಗಾಡಿ ಅಡ್ಡ ಹಾಕತ್ತಾರೆ.
ಪಂಚಾಯತ್ ನೀವು ನೀವು ಅಷ್ಟು ಜನ ರೈತರೆಲ್ಲ ಇರ್ತೀರಲ್ಲ ಸ್ವಲ್ಪ.
250 250 ರೂಪಾಯಿ ಸುಂಕ ಹಾಕ್ತಾವ್ರೆ ಒಂದ್ ಖಾಲಿ ಆಟಿ ಬರಕ್ಕೆ. ಸರ್ ರೈತರು ಏನ್ ಮಾಡಿದ್ರೆ ಸರ್, ನಾವು ಗಲಾಟೆ ಮಾಡ್ಬೇಕು, ನಮ್ಮ ಮೇಲೆ ಬರ್ತಾರೆ ಬಂಡವಾಳ ಹತ್ರ ಇಲ್ಲಿ ಗಲಾಟೆ ಮಾಡ್ತಾರೆ, ಬಂಡವಾಳ ಟೆಂಡರ್ ಮಾಡ್ಕೊಂಡವ್ರೆ
ಓಕೆ ಫೈನ್. ಈಗ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ ಸರ್ ಇಲ್ಲಿಗೆ?
ಸಾ. ಸುಮಾರು 1000 ಜೊತೆ ಜನ ಬಂದ ಸರ್ ಇಲ್ಲಿ.
ಈಗ ನಿಮ್ದು ಎಷ್ಟು ಜೊತೆ ನಿಮ್ದು ಸ್ವಂತ ನಿಮ್ಮ ಮನೆಯಿಂದ ಎಷ್ಟು ಜೊತೆ?
ನಮ್ದು ಒಂದು 25-30 ಜೊತೆ ಬಂದ ಸ್ವಾಮಿ. ನಮ್ಮ ಮನೆಯಿಂದ ಒಂದ್ ಎರಡು ಜೊತೆ,
ಹೌದಾ? ಏನಲ್ಲಾಗಿದೆ ಸರ್ ನಿಮ್ಮ ಹಿಂದೆ ಇದಿಲ್ಲ?
ನಮ್ದು ಒಂದ್ ಜೊತೆ ಹಲ್ಲು ಹುಟ್ಟದೆ, ಇವು ಒಂದ್ ಜೊತೆ ಓರಿ.
ಹೌದಾ? ಇದಾ ಇದೇನಾಗಿದೆ ಸರ್ ಇದು?
ಇದು ಆಲೆ ಹಲ್ಲು ಕಡೆ ಕಡೆ.
ಕಡೆನಾ? ಏನ್ ರೇಟ್ ಹೇಳ್ತಾ ಇದ್ರ ಸರ್?
ಇವಕ್ಕೆ 1.10 ಹೇಳ್ತಾವಿ, 1.10 ಹೇಳ್ತಾವಿ.
1.10 ಹೇಳ್ತಾ ಇದ್ರಾ? ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ತೀರಾ ಸರ್ ಇದು?
ಫೈನಲ್ ಅಂದ್ರೆ 90 95 95.
90 95. ಈಗ ಇದು ಹಾಲಲ್ಲ?
ಹಾ
ಇದು ಹಾಲಲ್ಲ? ಇದು
ಹೊಸ ಅದು ಕರ ಸಾವು ಇನ್ನೂ ಎಲ್ಲ ಆಗಿಲ್ಲ.
ಅದೇ ಹಾಲಲ್ಲ, ಹಾಲಲ್ಲಿ ತಾನೆ?
ಹಾ ಹಾಲಲ್ಲು.
ಓಕೆ, ಏನ್ ರೇಟ್ ಹೇಳ್ತಾ ಇದ್ದೀರಾ? 1.10? ಓಕೆ, ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ತೀರಾ ಸರ್? 95? ಓಕೆ, ತಮ್ಮ ನಂಬರ್ ಹೇಳ್ತೀರಾ? 8861384450. Okay sir, thank you. Sir ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ವರುಣೇಶ,
ವರುಣೇಶ್ವರ, ಎಲ್ಲಿಂದ ಬರ್ತಾ ಇರೋದು?
ಇಲ್ಲಿ ಕೇರ್ಪೇಟೆ ತಾಲೂಕು ಗಂಗನಹಳ್ಳಿ.
ಗಂಗನಹಳ್ಳಿ. ಏನ್ ಅನ್ಸ್ತದೆ ಸರ್ ಜಾತ್ರೆ?
ಜಾತ್ರೆ ಪರವಾಗಿಲ್ಲ, ವ್ಯಾಪಾರ ಕಮ್ಮಿ ಇವತ್ತು ಈ ಸಲ.
ವ್ಯಾಪಾರ ಇಲ್ವಾ?
ಇಲ್ಲ, ಕಡಿಮೆ.
ಎಷ್ಟ್ ಜೊತೆ ಏರ್ಗಳನ್ನ ಕರ್ಕೊಂಡ್ ಬಂದಿದ್ರ?
ನಾವು ಒಂದು 6 ಜೊತೆ ಕಟ್ಕೊ ಬಂದ್ವಿ.
ಆ ಜೊತೆ. ಓಕೆ, ಈಗ ಇಲ್ಲಿ ಪಕ್ಕ ಇದೆಯಲ್ಲ, ಏನಲ್ಲಾಗಿದೆ ಸರ್ ಇದಕ್ಕೆ?
ಇದು ಅಲ್ಲ ಆಗಿಲ್ಲ.
ಅಲ್ಲಾಗಿಲ್ಲ, ಹಾಲಲ್ಲು. ಎರಡು ಓಡಿಸಿದ್ದೀರಾ?
ಹಾ,
ಓಕೆ, ಏನ್ ರೇಟ್ ಹೇಳ್ತಾ ಇದ್ದೀರಾ ಇದಕ್ಕೆ?
ಇವು 2.70ಕ್ಕೆ ತಂದ್ವಿ.
2.70. ಅಲ್ಲ, ನೀವು ಎಷ್ಟು ಕೊಡ್ತಾ ಇದ್ದೀರಾ ಇದನ್ನ?
ನಾವು 3 ಲಕ್ಷ ಕೊಡೋಣ ಅಂತಿದ್ವಿ.
3 ಲಕ್ಷ. ಫೈನಲ್ ಅಂದ್ರೆ
ಒಂದು 10,000 ಹೆಚ್ಚು ಕಮ್ಮಿ ಕೊಡೋದು.
10,000 ಹೆಚ್ಚು ಕಡಿಮೆ. ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿದ್ದೀರಾ?
ಹಾ, ಕೆಲಸ ಎಲ್ಲ ಮಾಡ್ತವೆ.
ಬನ್ನಿ, ಇದೇನು ರೇಟು?
ಇವು 1.60.
ಇದು ಅಲ್ಲಾಗಿಲ್ವಾ?
ಇದು ಅಲ್ಲ, ಒಂದ ಎರಡಲ್ಲ ಆಗೈತೆ ಒಂದು.
ಒಂದೆರಡಲ್ಲೋ ಇನ್ನೊಂದು ಅಲ್ಲಾಗಿಲ್ಲ. ಫೈನಲು
ಫೈನಲ್ 1.5ಗೆ ಬಂದು ಕೊಡು.
1.5. ಇದಕ್ಕೂ ಕೆಲಸ ಎಲ್ಲ ಮಾಡಿಸ್ತಾ ಇದ್ದೀರಾ?
ಹಾ, ಕೆಲಸ ಎಲ್ಲ ಮಾಡು.
ಇನ್ನು ಇದು ಹಾಲಲ್ಲು.
ಹಾಂ, ಇದು ಹಾಲಲ್ಲು.
ಏನು ರೇಟು ಸರ್ ಇದು?
ಇದು 1,02,000.
ಇದಕ್ಕೆ ಈಗ ಟ್ರೈನಿಂಗ್ ಏನಾರು ಕೊಡ್ತಿದ್ದೀರಾ?
ಇವು ಹೊಲ ಓದ್ತವೆ, ಕೆಲಸ ಮಾಡವು ಇವು.
ಹೌದಾ? ಕೆಲಸ ಸ್ಟಾರ್ಟ್ ಮಾಡಿದ್ದೀರಾ?
ಹಾಂ,
ಇದು
ಇವು 1.30.
1.30 ಫೈನಲು?
ಹ್ಞೂ, ಫೈನಲ್ ಒಂದು 5,000 ಹೆಚ್ಚು ಕಮ್ಮಿ ಕೊಡ್ತೀವಿ.
ಓಕೆ, ತಮ್ಮ ನಂಬರ್ ಹೇಳ್ತೀರಾ ಸರ್?
ಹಾಂ, 9845912802.
ಹಾಂ, ಓಕೆ ಓಕೆ, ನಿಮ್ಮ ಕಾಂಟ್ಯಾಕ್ಟ್ ಮಾಡಿದ್ರೆ ಕೊಡ್ತೀರಾ? Thank you sir. Sir ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ ಸರ್. ಅಭಿಷೇಕ್.
ಅಭಿಷೇಕ್, ನೀವೆಲ್ಲಿಂದ ಬರ್ತಾ ಇರೋದು?
ಕೇರ್ಪಡೆ ಪಕ್ಕ ಹಣೆ ಚಕ್ನಡೆ.
ಓಕೆ, ಈಗ ನಿಮ್ಮ ಪಕ್ಕ ಇದೆಯಲ್ಲ, ಏನೆಲ್ಲಾಗಿದೆ ಸರ್ ಇದಕ್ಕೆ?
ಸರ್, ಇದು ಎರಡೆರಡಲ್ಲಾಗಿದೆ.
ಎರಡೆರಡಲ್ಲಾಗಿದೆ. ಏನು ರೇಟ್ ಹೇಳ್ತಿದ್ರೆ ಸರ್ ಇದು?
ಅದಕ್ಕೆ 2.20 ಹೇಳ್ತಾ ಇದೆ.
2.27. ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ತೀರಾ?
ಬಂದರೆ ಒಂದು 5-10 ಸಾವಿರ ಹೆಚ್ಚು ಕಮ್ಮಿ ಬಿಡ್ತೀವಿ.
5,000 ಹೆಚ್ಚು ಕಮ್ಮಿ. ಈಗ ಮುಂದೆ ಬನ್ನಿ ಹಂಗೇನೆ. ಇದು ನಿಮ್ದೇನಾ?
ಹಾಂ, ಆಯ್ತಣ್ಣ. ಹಾಂ
ಇದು ನಿಮ್ದೇನಾ? ಇದಕ್ಕೆ ಏನೆಲ್ಲಾಗಿದೆ ಸರ್?
ಸರ್, ಇದಕ್ಕೆಲ್ಲ ಆಗಿಲ್ಲ.
ಅಲ್ಲಾಗಿಲ್ಲ, ಹಾಲಲ್ಲು.
ಹ್ಞೂ,
ಮತ್ತೆ ಏನೇನು ಮೇವು ಹಾಕ್ತಿದ್ದಾರೆ ಇದಕ್ಕೆಲ್ಲ?
ಮಾಮೂಲಿ ರವೆ ಬೂಸ, ಕಡಲೆ ಒಟ್ಟು, ಬೆಣ್ಣೆ, ತುಪ್ಪ, ಆಮೇಲೆ ಹಾಲು.
ಹಾಂ ಹಾಂ, ಓಕೆ. ಡೈಲಿ ಏನಾದ್ರು ವಾಕ್ ಏನಾದ್ರು ಮಾಡಿಸ್ತಿದ್ರಾ?
ಹಾಂ, ಮಾಡಿಸ್ತೀವಿ ಸರ್.
ಎಷ್ಟು ಕಿಲೋಮೀಟ್ರು?
ಏನೊಂದು ಹಾಫ್ ಕಿಲೋಮೀಟ್ರ್ ಮಾಡಿಸ್ತೀವಿ.
ಓಕೆ, ಏನು ರೇಟ್ ಹೇಳ್ತಿದ್ರೆ ಇದಕ್ಕೆ?
ಇದು 2.30 ಹೇಳ್ತಾ ಇದೀವಿ ಸರ್.
ಫೈನಲ್?
ಫೈನಲ್ ಒಂದು 10 ಹೆಚ್ಚು ಕಮ್ಮಿ ಬಂದರೆ ಕೊಡ್ತೀವಿ.
ಓಕೆ, ಪಕ್ಕದ್ದು ಇದು, ಇದಕ್ಕೇನೆಲ್ಲಾಗಿದೆ?
ಇದು ಹಾಲಲ್ಲ ಸರ್.
ಹಾಲಲ್ಲು.
ಹಾಂ
ಏನು ರೇಟು ಸರ್ ಇದು?
ಸರ್, ಇದು 2.80ಕ್ಕಾಗಿದೆ, 1.80ಕ್ಕಾಗಿದೆ.
ವ್ಯಾಪಾರ ಆಯ್ತಾ?
ವ್ಯಾಪಾರ ಆಯ್ತು.
ಓಕೆ ಸರ್, thank you. ತಮ್ಮ ನಂಬರ್ ಹೇಳ್ತೀರಾ?
ಹಾಂ, 9632373241.
Thank you. ನೋಡಿ, ಸಾಲು ಸಾಲಾಗಿ ಹೇಮಗಿರಿನಲ್ಲಿ ದನಗಳನ್ನ ಕಟ್ಟಾಕಿದ್ದಾರೆ. ಅದೇ ರೀತಿಲಿ ರೈತರು ವ್ಯಾಪಾರ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ರೈತರು ವ್ಯಾಪಾರ ಮಾಡ್ತಾ ಇದ್ದಾರೆ. ಈ ಕಡೆ ಬಂದ್ರೆ ಸಾಲು ಸಾಲಾಗಿ ರಾಸುಗಳನ್ನ ಕಟ್ಟಾಕಿದ್ದಾರೆ. ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ. ಬಿಸಿಲು ಆದ್ರೂ ಪರವಾಗಿಲ್ಲ, ರೈತರುಗಳು ದನಗಳನ್ನ ಕಟ್ಟಾಕಿದ್ದಾರೆ.
ಆಮೇಲೆ ಆಮೇಲೆ ನೀನು ಅಲ್ಲ, ಇಲ್ಲಿ ಕೇಳಿ, ನಾನು ಚೆಂದಲ ಕೇಳ್ತಾ ಇಲ್ಲ, ನೀನು ಚೆಂದ ಹೇಳ್ಬೇಡ, ಕರೆಕ್ಟಾಗಿ ಹೇಳು, ಯಾರ ಮಾಡನೆ.
ಚೆಂಗ್ಲಾಗಿ ಕೇಳೋದ್ ಬೇಡ ಗೌಡ್ರೆ. ದನ ದೂರ್ಕೋಬೇಕು, ಹೇಳ್ಕೋಣ, ದನ ದೂರ್ಕೋಬೇಕು. ಈಗ ನಾವು ಕೊಟ್ಟಿಲ್ವಾ? ಈಗ ನಾವು ಕೊಟ್ಬಿಟ್ರೆ ತಂದಿರೋದು.
ನೋಡ್ರೆ,
ಈಗ ಕೊಟ್ರೆ ದನ ತಗೋಬಾರ್ದು ಬಿಡು, ಎಲ್ಲದಕ್ಕೂ ಸರಿಯಾಗವೆ.
ಹಿಂಗಂದ್ರೆ ನಡೀತದೆ, ಹಿಂಗಂದ್ರೆ ನಡಿಯಕಲ್ಲ.
ನಡೆಯಕ್ಕಿಲ್ಲ, ನಾವು ತಗೊಂಡೇ ಹೋಗ್ಬೇಕು.
ನಡಿಯಕಲ್ಲ. ನಡೀತೋದ್ಮೇಲೆ ಯಾಕೆ ಹಿಂಗ್ ಕೊಡ್ಬೇಕು? ಹಿಂಗಂದ್ರೆ ನಡಿಯಕಲ್ಲ, ಹಿಂಗಂದ್ರೆ ನಡೀತದೆ. ನಮ್ಗೆ ಹಿಂಗಂದ್ರೆ ಹೇಳ್ದ, ನಾನು ಕೇಳಿದ್ನ.
ನಮ್ಮ ದನ ದೂರ್ಕೋಬೇಕು.
ಖರ್ಚಾಕ್ಬೇಕು ನಾವು.
ಎಲ್ಲ ಏನು ಕುಣಿಸ್ಬಿಟ್ಟು ನಾವು ಇದ್ ಮಾಡಕ್ ಹೋದನ?
ನಡೀತದೆ, ಏನ್ ತೊಂದ್ರೆ ಇಲ್ಲ, ಏನ್ ತೊಂದ್ರೆ ಇಲ್ಲ.
ಹಿಡಿತಾವ್ರೆ, ಎಲ್ಲಾರು ಹಿಡಿತಾವ್ರೆ.
ಹಿಡಿಲ್ಲ ಅಲ್ಲವ.
ಮಾತಾಡಿ.
ಏನ್ ಮಾತಾಡೋದೇನಿಲ್ಲ, ನಾನು ಹೇಳಬಿಟ್ಟಿದ್ದೀನಿ ನಾನು. ಅವನೇನ್ ಕೇಳಿ ಪೈಲೆ ನಾನು ಹೇಳಿಲ್ಲ. ಮೇಗ್ಲ ಮಾತೆ ಹೊರತು ಒಳ್ಳೆ ಮಾತಿಲ್ಲ.
ಗೌಡ್ರು ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ನಾವು ಕುಮಾರ.
ಕುಮಾರ್ ಅವ್ರು ಎಲ್ಲಿಂದ ಬರ್ತಾ ಇರೋದು?
ನಾವು ಹರಿಹರಪುರದವರು.
ಹರಿಹರಪುರ. ಎಲ್ಲಿ ಬರುತ್ತೆ ಸರ್ ಅದು?
Sir, Mandya, KR Pete taluk, Mandya district.
KR Pete taluk, Mandya district.
ಹಾಂ
ಈಗ ನಿಮ್ಮ ಪಕ್ಕ ಇದೆಯಲ್ಲ, ಏನೆಲ್ಲಾಗಿದೆ ಸರ್ ಇದು?
ಸರ್, ಇದು ನಾಲ್ಕಲ್ಲಾಗದೆ.
ನಾಲ್ಕಲ್ಲಾಗಿದೆಯಾ?
ಹಾಂ
ಏನ್ ರೇಟ್ ಹೇಳ್ತಾ ಇದ್ದೀರಾ ಸರ್ ಇದು?
ಸರ್, 1.30.
1.30?
ಹಾಂ,
ಫೈನಲ್ ಅಂದ್ರೆ ಎಷ್ಟು ಬಿಡ್ತೀರಾ ಸರ್?
ಒಂದು ಫೈನಲ್ ಸರ್ 1.10 ಕೊಟ್ಬಿಡ್ತೀವಿ.
1.10 ಬಿಡ್ತೀರಾ?
ಹಾಂ,
ಗಾಡಿ ಕೆಲಸ ಎಲ್ಲ ಮಾಡಿಸ್ತಿದ್ದೀರಾ?
ಗಾಡಿ ಕೆಲಸ, ಮಳ್ಳು ಕೆಲಸಕ್ಕೆಲ್ಲ ಹೋಯ್ತು ಸರ್.
ಹೌದಾ, ಮರಳು ಕೆಲಸನೂ ಮಾಡಿಸ್ತೀರಾ?
ಹಾಂ,
ಓಕೆ, ಫೈನಲ್ ಅಂದ್ರೆ ಎಷ್ಟು ಬಿಡ್ತೀರಾ ಸರ್?
1.10ಕ್ಕೆ ಸರ್. ಹಾಂ ಹಾಂ,
1.10ಕ್ಕೆ ಕಮ್ಮಿ ಇಲ್ಲ. ಓಕೆ, ಇದು ಬಿಟ್ರೆ ಬೇರೆ ಯಾವ್ದಿದೆ ಪಕ್ಕದು ನಿಮ್ದೇನಾ?
ಪಕ್ಕವು ನಮಗೆ ಸಾವು.
ಏನಲ್ಲಾಗಿದೆ ಸರ್ ಇದು?
ಸರ್, ಇನ್ನೂ ಒಂದು ಎಲ್ಲ ಆಗದೆ, ಒಂದು ಎಲ್ಲ ಆಗಿಲ್ಲ.
ಇದಕ್ಕಲ್ಲಾಗಿದೆಯಾ?
ಹಾಂ ಹಾಂ
ಇದಕ್ಕಲ್ಲಾಗಿಲ್ವಾ? ಏನ್ ರೇಟ್ ಹೇಳ್ತಾ ಇದ್ದೀರಾ?
ಸರ್, 1 ಲಕ್ಷ ಹೇಳ್ತೀವಿ.
1 ಲಕ್ಷ.
ಹಾಂ,
ಫೈನಲ್? ಫೈನಲ್
ಇನ್ನೆಲ್ಲ 99 ಬಿಡ್ತೀವಿ ಸರ್.
90ಕ್ಕೆ ಬಂದ್ರೆ ಬಿಡ್ತೀರಾ?
ಹಾಂ
ಓಕೆ, ತಮ್ಮ ನಂಬರ್ ಹೇಳ್ತೀರಾ?
Sir, number phone.
Phone number, phone number.
9693206367 3.
Thank you sir. ನಮಸ್ಕಾರ, ತಮ್ಮ ಹೆಸರು?
ಹಾಂ, ನಮಸ್ಕಾರ ಹೇಳಿ ಸರ್. ನಾಗೇಶ್ ಅಂತೇಳಿ.
ನಾಗೇಶ್ ಅವರು ಎಲ್ಲಿಂದ ಬರ್ತಾ ಇರೋದು?
ನಾವು KR ಪೇಟೆ ಪಕ್ಕ ಯಮ್ನಳ್ಳಿಯಿಂದ.
KR ಪೇಟೆ ಪಕ್ಕ ಯಮನಹಳ್ಳಿ.
ಯಮ್ನಳ್ಳಿಯಿಂದ.
ಈ ಒಂದು ಜಾತ್ರೆ ಹೇಮಗಿರಿ ಜಾತ್ರೆಗೆ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ರ?
ನಾವು 4 ಜೊತೆ ಐಕ ಬಂದಿದ್ದ.
4 ಜೊತೆ ಕರ್ಕೊಂಡು ಬಂದಿದ್ರಾ? ನೀವು ನಿಮ್ಮ ಸ್ನೇಹಿತರು ಬಂದಿದ್ರಾ?
ಹೌದು.
ಹಾ, ಈಗ ಮೂರ್ ಜೊತೆ ಮಾರ್ದೋ, ಇನ್ನೊಂದ್ ಜೊತೆ ಬೇಕು.
ಓಕೆ, ನಿಮ್ಮ ಪಕ್ಕ ಈಗ ಓಕೆ, ನಿಮ್ಮ ಪಕ್ಕ ಇದೆಯಲ್ಲ, ಏನೆಲ್ಲಾಗಿದೆ ಸರ್ ಇದಕ್ಕೆ?
ಇದು ಇನ್ನೂ ಅಲ್ಲಾಗಿಲ್ಲ ಸರ್, ಅಲ್ಲಾಗಿಲ್ಲ.
ಇನ್ನೂ ಅಲ್ಲಾಗಿಲ್ಲ, ಹಾಲಲ್ಲ.
ಅಲ್ಲಾಗಿಲ್ಲ, ಹಾಲಲ್ಲು.
ಏನು ರೇಟ್ ಹೇಳ್ತಾ ಇದ್ರಾ?
ಇವಕ್ಕೆ 1.10 ಹೇಳ್ತಾ ಇದ್ದೀನಿ.
1.10 ಹೇಳ್ತಾ ಇದ್ದೀರಾ? ಕೆಲಸ ಎಲ್ಲ ಕಲ್ಸಿದ್ದೀರಾ?
ಹಾಂ, ಗಾಡಿ ಉಕ್ಕೆಲ್ಲ ಮಾಡೈತೆ.
ಗಾಡಿ ಪಾಡಿ ಉಕ್ಕೆಲ್ಲ ಮಾಡಿತೀವಿ.
ಓಕೆ, ಇದು
ಅವು ಸಹ 80,000 ಕೊಟ್ಟಿದ್ದೀನಿ,
80,000 ಕೊಟ್ಬಿಟ್ರಾ?
ಹಾ, ಕೊಟ್ಬಿಟ್ಟಿದೀವಿ, ಇಟ್ಕೊಂಡೋಗಿಲ್ಲ.
ಕೊಟ್ಬಿಟ್ಟಿದ್ದೀನಿ. ದುಡ್ಡು ಕೊಟ್ಟವ್ರೆ.
ಅಲ್ಲಾಗಿದೆಯಾ?
ಅಲ್ಲಾಗಿಲ್ಲ ಸರ್, ಅವು ಹಾಲಲ್ಲು.
ಅಲ್ಲಾಗಿಲ್ಲ ಸರ್.
ಹಾಲಲ್ಲ.
ಹೌದು
ಓಕೆ, ಫೈನ್ ಸರ್. ಈಗ ಮನೆಯಲ್ಲಿ ಮೇವು ಏನೇನು ಹಾಕ್ತಾ ಇದ್ದೀರಾ ಸರ್?
ಸರ್. ಅಳ್ಜೋಳ ಕಡ್ಡಿ, ಕಡಲೆ ಹಿಂಡಿ, ರವೆ ಬೂಸ,
ಹಾಂ
ಬುಸ,
ಹಾಂ,
ಅಳ್ಜೋಳ ನುಚ್ಚು.
ಕಡಲೆ ನುಚ್ಚು, ಅರ್ಜುನ್ ನುಚ್ಚು, ಗಂಜಿ
ಓಕೆ, ಎಷ್ಟು ಹಾಕ್ತಾಯಿದ್ದೀರಾ?
ಹಾಂ,
ಗಂಜಿ.
ಎಷ್ಟು ಹಾಕ್ತಾಯಿದ್ದೀರಾ?
ಹಾ.
ಇದಕ್ಕೊಂದು 2 ಕೆಜಿ, ಅದಕ್ಕೊಂದು 2 ಕೆಜಿ.
ಅದಕ್ಕೊಂದು 2 kg ಹಾಕ್ತಿದ್ದೀರಾ? ನಂಬರ್ ಹೇಳ್ತೀರಾ ತಮ್ಮದು?
ಹೌದು ಸರ್.
ಹೇಳಿ.
9972067151.
Okay sir, thank you sir. ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ತೆ ಸರ್, ವರುಣ್ ಅಂತೇಳಿ.
ವರುಣ್ ಅವ್ರು ಎಲ್ಲಿಂದ ಬರ್ತಾ ಇರೋದು?
ಇಲ್ಲೇ ಮಡುವಿನಕೊಡಿ ಸರ್, ಇಲ್ಲಿಂದ 7 ಕಿಲೋಮೀಟರ್ ಜಾತ್ರೆಯಿಂದ, KR ಪೇಟೆ ತಾಲೂಕು, ಮಂಡ್ಯ ಜಿಲ್ಲೆ.
KR ಪೇಟೆ ತಾಲೂಕಾ? ಏನನ್ಸ್ತದೆ ಸರ್ ಇದು ಹೇಮಗಿರಿ ಜಾತ್ರೆ?
ಸರ್ ಹೇಮಗಿರಿ ಜಾತ್ರೆ ನಮ್ಮ ತಂದೆ ಕಾಲ್ ಕಟ್ತಂಗ ಈ ತರ ಕಟ್ತಾ ಇಲ್ಲ, ಏನೋ ನಮ್ಮ ಕಾಲ್ ಕಲ್ಸಿ ತಕ್ಕ ಮಟ್ಟಕ್ಕೆ ನಡ್ಕೊ ಹೋಯ್ತಾ ಐತೆ.
ಹಾಂ
ಬಟ್ ಇಲ್ಲಿ MLAಗಳು ಏನು ಪ್ರಯೋಜನ ಇಲ್ಲ ಸರ್. ಇಲ್ಲಿ ಒಂದ್ ರೋಡ್ ವ್ಯವಸ್ಥೆ ಇಲ್ಲ, ಒಂದ್ ಕರೆಂಟ್ ಹೇಳ್ಕೊಟ್ಟಿಲ್ಲ.
ಹಾಂ, ಹ್ಞೂ,
ಇನ್ನ ಏನೋ ಜನಗಳು ಅವ್ರ ರೈತರುಗಳೇ ಬರ್ತಾರೆ, ಅವರೇ ಎಲ್ಲ ಕ್ಲೀನ್ ಮಾಡ್ಕೊಂಡು ಅವರೇ ದನಗಳು ಕಟ್ಕೊಂಡು ಹೋಯ್ತಾರೆ, ಅವ್ರವರೇ ಮಾಡ್ಕೊಂಡು ಹೋಗ್ತಾರೆ.
ಅವ್ರವರೇ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಒಂದ್ ಬೇಲಿ ಕಿಳ್ಸ್ಕೊಳ್ಳೋ ವ್ಯವಸ್ಥೆ ಇಲ್ಲ, ಒಂದ್ ಲೈಟಿಂಗ್ಸ್ ಇಲ್ಲ.
ಹ್ಞೂ,
ಏನೋ ನಾವು ರೈತರು ಅನುಕೂಲ ಹಂಗ್ ಮಾಡ್ಕೊಂಡು ಹೋಯ್ತಿದೀವಿ.
ಓಕೆ, ಈಗ ನಿಮ್ಮ ಹಿಂದೆ ಇದೆಯಲ್ಲ, ಏನೆಲ್ಲಾಗಿದೆ ಸರ್ ಇದು?
ಇನ್ನು ಅಲ್ಲಾಗಿಲ್ಲ ಸರ್, ನಮ್ ಹಾಲಲ್ಲು.
ಹಾಲಲ್ಲ? ಏನು ರೇಟ್ ಹೇಳ್ತಿದ್ರ ಫೈನಲ್
ನಾವು 1.60 ಹೇಳ್ತಿದೀವಿ. ಫೈನಲ್ ಆಗಿ ಹೆಚ್ಚು ಕಮ್ಮಿ ಒಂದ್ 10,000 ಹೆಚ್ಚು ಕಡಿಮೆ ಬಿಡ್ತೀವಿ ಸರ್.
ಸರ್? ಇದು ಗಾಡಿ ಕೆಲಸ ಎಲ್ಲ ಒಂದು ಸ್ವಲ್ಪ ಸ್ಟಾರ್ಟ್ ಮಾಡಿದ್ರಾ?
ಗಾಳಿ ಕೆಲಸ ಮಾಡಿದೀವಿ, ಉಳುಮೆನ ಟ್ರೈನಿಂಗ್ ಮಾಡಿದ್ವಿ.
ಟ್ರೈನಿಂಗ್ ಎಲ್ಲ ಮಾಡಿ.
ಉಳುಮೆನ ಅಷ್ಟಾಗಿ ಮಾಡಿಲ್ಲ, ನಮ್ ಸ್ವಂತ ಟ್ರ್ಯಾಕ್ಟರ್ ಇದೆ, ಅದ್ರಲ್ಲೇ ಮಾಡ್ಕೊಂತೀವಿ.
ಓಕೆ, ಹಾಂ, ಈಗ ಮೇವು ಏನಾಗ್ತಿದ್ರೆ ಸರ್ ಇದಕ್ಕೆ?
ಮೇವು ಮಾಮೂಲಿ ಒಣಹುಲ್ಲು ತಿಂಡಿ ಕೊಡ್ತೀವಿ ಸರ್ 2 ಟೈಮ್.
ಇದು ಹಾಲು, ಮೊಟ್ಟೆ?
ಹಾಲೇನ್ ಕೊಡೋದಿಲ್ಲ.
ಹಾಂ,
ಬೆಳಗ್ಗೆ ಹೊತ್ತು ಹುಳ್ಳಿ ಕೊಡ್ತೀವಿ.
ಹುಳ್ಳಿ ಕೊಡ್ತೀರಾ?
ಸಂಜೆ ಹೊತ್ತು ಮಾಮೂಲಿ ರವೆ ಬೂಸ, ಹಿಂಡಿ, ಕಡಲೆ ಒಟ್ಟು, ಪೂರಿ ಆ ಥರ ಹಾಕ್ತೀವಿ.
ಹ್ಞೂ ಹ್ಞೂ ಹ್ಞೂ, ಓಕೆ, ತಮ್ಮ ನಂಬರ್ ಹೇಳ್ತೀರಾ?
9008120785.
ಹ್ಞೂ, okay, thank you
Okay sir.
sir. ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ತೆ, ರಾಧಾಕೃಷ್ಣ ಅಂತ.
ಹೆಸರು?
ರಾಧಾಕೃಷ್ಣ ಅಂತವ.
ಎಲ್ಲಿಂದ ಬರ್ತಾ ಇದ್ದಾರೆ ಸರ್?
ಸರ್, ನಾವು ಕೇರ್ಪೇಟೆ ಪಕ್ಕ ಬೇಲ್ತ್ಕೆರೆ.
ಬೇಲದಕೆರೆ.
ಹಾಂ, ಸೀಳ್ನೆರೆ ಹೋಬ್ಳಿ.
ಓಕೆ, ಈಗ ನಿಮ್ಮ ಪಕ್ಕ ಇದೆಯಲ್ಲ, ಏನೆಲ್ಲಾಗಿದೆ ಸರ್ ಇದಕ್ಕೆ?
ಸರ್, ಇದು ಎರಡೆರಡಲ್ಲು.
ಎರಡೆರಡಲ್ಲ.
ಹೌದು.
ಏನು ರೇಟ್ ಹೇಳ್ತಾ ಇದ್ದೀರಾ?
ಸರ್, ಇವಕ್ಕೆ 1.75 ಹೇಳ್ತಾ ಇದ್ದೀನಿ.
1.75?
1.75.
ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ತೀರಾ ಸರ್?
ಫೈನಲ್ ಆದ್ರೆ 1.5 ಬಿಡ್ತೀನಿ.
1.5ಗೆ ಬಿಡ್ತೀರಾ? ಏನು ಮೇವು ಹಾಕ್ತಾ ಇದ್ದೀರಾ ಇದಕ್ಕೆಲ್ಲ?
ಸರ್, ಇವಕ್ಕೆ ಉಳ್ಳಿ, ಒಣಹುಲ್ಲು, ತಿಂಡಿ.
ಹಾಂ ಹಾಂ, ಹೌದಾ? ಈಗ ಈ ಜಾತ್ರೆಯಲ್ಲಿ ನಿಮ್ಗೆ ಏನು ಅನ್ನಿಸ್ತಾ ಇದೆ?
ಸರ್, ಇದು ಜಾತ್ರೆ ಹಿಂದ್ಲಿಂದ ಹೆಸರುವಾಸಿ ಆನಿ ಜಾತ್ರೆ.
ಹಾಂ
ಈಗಿನ MLAನು ಅಷ್ಟೇನೆ, ಮೊದಲು MLAಗಳು ಅಷ್ಟೇ. MLAಗಳು, ರಾಜಕಾರಣಿಗಳು ಯಾವ ಸವಲತ್ತು ನಮ್ಮ ಹೇಮಗಿರಿ ಜಾತ್ರೆಗಂತೂ ಏನೂ ಮಾಡೋಕ್ಕಾಗಿಲ್ಲ.
ಹ್ಞೂ,
ಎಲ್ಲ ಜಾತ್ರೆಲ್ಲೂ ಸವಲತ್ತಿದೆ, ಈ ಜಾತ್ರೆಲಿ ಯಾವ ಸವಲತ್ತು ಇಲ್ಲ.
ಬೇಜಾರಾಗ್ತಿದೆಯಾ?
ಬೇಜಾರಿನ ತುಂಬಾ ಬೇಜಾರಾಗ್ತಾ ಇದೆ.
ಹ್ಞೂ,
ಒಂದ್ ಲೈಟಿನ ವ್ಯವಸ್ಥೆ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ಯಾವುದೇ ರೀತಿ ಒಂದು ಅನುದಾನದ ವ್ಯವಸ್ಥೆಗಳಿಲ್ಲ.
ಹಾಂ
ಬೇರೆ ಜಾತ್ರೆಗಳಿಗೆ ಹೋಲಿಸ್ಕೊಂಡ್ರೆ ನಮ್ಮ ಹೇಮಗಿರಿ ಜಾತ್ರೆ ಗಂಡು ಜಾತ್ರೆ ಆದ್ರೂ ಹೆಸರುವಾಸಿ ಆನಿ ಜಾತ್ರೆ ಇಷ್ಟು ಹೀನಾಕಾರವಾಗಿ ಆಗುತ್ತೆ ಅಂತ ನಮ್ ಕನ್ಸಲ್ಲೂ ತಿಳ್ಕೊಂಡಿರ್ಲಿಲ್ಲ.
ಹ್ಞೂ,
ಇನ್ ಮುಂದೆ ಜಾತ್ರೆ ಇದು ಸೇರ್ತದೆ ಅಂತ ನಾವು ತಿಳ್ಕೊಂಡಿಲ್ಲ ಸರ್.
ಓಕೆ ಸರ್, ಏನು ರೇಟ್ ಹೇಳ್ತಾ ಇದ್ದೀರಾ ಇದು?
ಯಾವ್ದು ಸರ್?
ಈಗ ನಿಮ್ಮ ಪಕ್ಕ ಇರೋದು ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ ಸರ್?
ಈಗ ಇವು 2.5 ಲಕ್ಷ ಹೇಳ್ತಾ ಇದ್ವಿ. ಫೈನಲ್ ಆದ್ರೆ 1.75.
ಹೌದಾ? ಇದು ನಿಮ್ದೇನಾ?
ಹೌದು, ನಮ್ದೇನೆ ಸರ್.
ಇದಕ್ಕೆ ಏನೆಲ್ಲಾಗಿದೆ ಸರ್?
ಸರ್, ಅದು 4 4.
4 4.
ಹೌದು.
ಏನು ರೇಟ್ ಹೇಳ್ತಾ ಇದ್ದೀರಾ?
ಚೌಕ 3.5 ಹೇಳ್ತಾ ಇದ್ದೀನಿ.
3.5. ಫೈನಲು
ಫೈನಲ್ಲು 2.90.
2.90?
ಹಾಂ.
ಗಾಡಿ ಕೆಲಸ ಎಲ್ಲ ಮಾಡಿಸ್ತಿದ್ದೀರಾ?
ಗಾಡಿ ಹುಳ ಎಲ್ಲಾನು ಮಾಡಿದ್ವಿ ಸರ್, ಎಲ್ಲ ಮಾಡಿದ್ವಿ, ಎಲ್ಲಾನು ಮಾಡ್ಕೊಂಡು ಸೋಕಿ.
ಎಲ್ಲ ಮಾಡ್ತಿದ್ದೀರಾ? ಎಲ್ಲ ಒಟ್ಟಿನಲ್ಲಿ ಉಳುಮೆ ಎತ್ಕೊಳ್ಳೋ ಓಕೆ, ಎರಡೂ.
ಹೌದು, ಎರಡೂನು.
ಓಕೆ ಸರ್, ತಮ್ಮ ನಂಬರ್ ಹೇಳ್ತೀರಾ?
ಸರ್, 7483952432.
ಹಾಂ ಹಾಂ, okay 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 sir, thank you
Thank you.
I
sir. ನಮಸ್ಕಾರ, ನಮ್ಮ ಹೆಸರು?
ನಮಸ್ತೆ ಸರ್. ಅಭಿಷೇಕ್, KR ಪೇಟೆ ಪಕ್ಕ ಗುಡ್ಡನಹಳ್ಳಿ ಅಂತ.
ಅಭಿಷೇಕ್ ಅವ್ರು ಎಲ್ಲಿಂದ ಬರ್ತಿದ್ದೀರಾ? ಗುಡ್ಡೇನಹಳ್ಳಿ. ಸರ್, ಏನು ಅನ್ಸ್ತದೆ ಜಾತ್ರೆ?
ಜಾತ್ರೆ ಪರವಾಗಿಲ್ಲ, ಚೆನ್ನಾಗೈತೆ, ಪರವಾಗಿಲ್ಲ. ಇನ್ನೂ 25ರಿಂದ ಹೇಳೋರು ಇವತ್ತಿಂದ ಸೇರ್ತಾವೆ.
ಹಾಂ,
ವ್ಯವಹಾರ ಪರವಾಗಿಲ್ಲ, ಪರವಾಗಿಲ್ಲ.
ವ್ಯವಹಾರ ಪರವಾಗಿಲ್ಲ. ಇನ್ನು ಹಾಲಲ್ಲ ಇದು?
ಹಾಂ ಸರ್, ಹಾಲಲ್ಲು
ಹಾಲಲ್ಲ. ಏನು ರೇಟ್ ಹೇಳ್ತಿದ್ದೀರಾ?
ಸರ್. ಇದಕ್ಕೆ 1.25 ಹೇಳ್ತಾವೆ.
1.25. ಫೈನಲ್ ಅಂದರೆ
ಫೈನಲ್ ಒಂದು 5,000 ಹೆಚ್ಚು ಕಮ್ಮಿ ಬಂದು ಕೊಡ್ತೀವಿ
10,000 ಹೆಚ್ಚು ಕಡಿಮೆ. ಓಕೆ, ಇದಕ್ಕೆ ಪ್ರಾಕ್ಟೀಸ್ ಮಾಡಿಸ್ತಿದ್ದೀರಾ ಏನಾದ್ರೂ?
ಸರ್. ಏನಿಲ್ಲ, ಉಳುಮೆ ಚೆನ್ನಾಗಿ ಮಾಡೇವಿ ಸರ್.
ಉಳುಮೆ ಮಾಡಿಸ್ತಿದ್ದೀರಾ?
ಉಳುಮೆ ಈಗ ಎಗ್ಲೆ ಚೆನ್ನಾಗೈತೆ, ಉಳುಮೆ ಚೆನ್ನಾಗೈತೆ, ಚೆನ್ನಾಗಿ ಮಾಡೈತೆ.
ಹಾಂ, ಓಕೆ. ಈಗ ರೇಟು ಏನು ಹೇಳ್ತಾ ಇದ್ದೀರಾ ಇದಕ್ಕೆ?
ಇವಕ್ಕೆ 1.25 ಹೇಳ್ತಾವೆ.
ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ?
1.10.
1.10. ಓಕೆ, ಈಗ 1.10 ಕೆಳಗಡೆ ಇಲ್ಲ.
ಇಲ್ಲ ಸರ್, 1.10 ಕೆಳಗಡೆ ಇಲ್ಲ.
ಇದು ಬಿಟ್ಟರೆ ಬೇರೆ?
ಏನೋ ಒಂಚೂರು ಲೈಟು ವ್ಯವಸ್ಥೆ ಸರಿಯಾಗಾದ್ರೆ ಬಂಗ ಜಾತ್ರೆ ಸರಿ ಆಯ್ತದೆ.
ಓಕೆ, ತಮ್ಮ ನಂಬರ್ ಹೇಳ್ತೀರಾ?
ಹೇಳ್ತಾರೆ ಸರ್.
ಹೇಳಿ ಸರ್. ಹಾಂ ಹಾಂ, okay sir, thank you.
6363550176. Thank you sir.